ದಾದಾ, ನಂದ್ ಇವತ್ ಬರ್ತಡೇ ಐತ್, ನನಗ ಆಶೀರ್ವಾದ ಮಾಡ್ ದಾದಾ.
ನನ್ ಮೊಮ್ಮಗಳ ಬರ್ತಡೆ ನನಗ್ ಗೊತ್ತಿಲ್ಲೇನವ? ಮೊನ್ನೆ ಹೇಳಿದ್ದ ನಿನಗ, ಅಲ್ಲೇ ಹೋಗಿ ಅನಾಥಾಶ್ರಮದೊಳಗ ಬಹಳಷ್ಟು ಜನ ಇರ್ತಾರ, ಅಲ್ಲೇ ಬರ್ತಡೆ ಮಾಡೋಣ ಅಂತ ಹೇಳಿ. ಅಲ್ಲೇ ಹೋಗು ನಡಿಯವಿ, ಅಲ್ಲಿ ಬಹಳ ಜನ ಇರ್ತಾರ. ದೇವ್ರ ನಿನಗ ನೂರ್ ವರ್ಷ ಆಯುಷ್ ಕೊಟ್ಟ ಆರೋಗ್ಯ ಕೊಟ್ಟ ಕಾಪಾಡ್ಲಿವ, ನಡಿ ಹೋಗು.
ಹ್ಞೂ ದಾದಾ, ನೀ ಹೇಳಿದಿಲ್ಲ ಅನಾಥಾಶ್ರಮಿಗೆ ಹೋಗ್ಬೇಕಂತೇಳಿ, ಅದಕ್ಕೆ ನಾ ಇಷ್ಟ್ ಚಂದ ರೆಡಿ ಆಗೀನಿ, ಬಾ ಹೋಗುನ್.
ಏನಪ್ಪ ಎಲ್ಲ ಹೊಂಟದಿ ರಾಗ ರಾಗ?
ಏನಿಲ್ಲಪ್ಪ, ಮೊಮ್ಮಗಳದು ಬರ್ತಡೆ ಐತಲ್ಲ, ಅದಕ್ಕ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಬಡ್ರ ಮಕ್ಳದಾವ ಬರ್ತಡೆ ಮಾಡ್ಕೊಂಡು ವಿಜೃಂಭಣೆಯಿಂದ ಬರ್ತಡೆ ಮಾಡ್ಕೊಂಡು ಬರ್ಬೇಕಂತೇಳಿ ಹೊಂಟಿದ್ವಿ.
ಹ್ಮ್
ಅನಾಥಾಶ್ರಮಕ್ಕೆಲ್ಲ ನಾವು ದಾನ ಮಾಡ್ಕೋತ ಹೋದ್ರ ನಮ್ ಗತಿ ಏನಾಗಿತೈತ್ರಿ ಮಾಮಾರ?
ಹಂಗ್ಯಾಕೈತಿವ, ನಮ್ಗಾರ ಏನ್ ಕಡಿಮೆ ಆಗೈತಿ? ಮೊಮ್ಮಗಳದು ಹುಟ್ಟು ಹಬ್ಬ ಐತಿ, ಬಡ್ರ ಮಕ್ಳು ಇರ್ತಾವ, ಒಂದ್ ತುತ್ತು ಅನ್ನ ಹಾಕಿ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಂಡ್ ಬರೋಣ ಅಂತ.
ಹ್ಮ್ ದಾನ ಧರ್ಮ ಮಾಡಾಕ ಇಲ್ಲೇನು ನಾಲ್ಕೈದ್ ಮಂದಿ ದುಡಿದಿಲ್ ಮನ್ಯಾಗ, ದುಡಿದೆ ಒಬ್ರ ನನ್ ಗಂಡ. ನೀವ್ ಹಿಂಗ್ ದಾನ ಮಾಡ್ಕೋತ ಅಡ್ಡಾಡಿದ್ರ ಹೆಂಗ್ರಿ?
ಯಪ್ಪ, ನಿನಗೂ ಸ್ವಲ್ಪ ಬುದ್ಧಿನೇ ಇಲ್ಲ. ಅಲ್ಲ, ನಮ್ಮ ಮಗಳ ಬರ್ತಡೇ ಪಾರ್ಟಿ ಇಟ್ಕೊಂಡಿದ್ವಿ ನಾವು. ಹಾ, ನಾವ್ ಊರ್ ಮಂದಿಗೆ ಹೇಳಿ ಊರ್ ತುಂಬಾ ಹಾಕಿದ್ ಬ್ಯಾನರ್ ಹಾಕಿ ಗ್ರ್ಯಾಂಡ್ ಆಗಿ ಅರೇಂಜ್ಮೆಂಟ್ ಇಟ್ಕೊಂಡಿದೀವಿ. ನಾಲ್ಕ್ ಮಂದಿಗೆ ದೊಡ್ಡ ದೊಡ್ಡವ್ರ ಪಾರ್ಟಿ ಕೊಟ್ರೆ ನಮ್ದ ಹವಾ ಹೆಚ್ಚಾಕತಿ. ನೀ ಹೋಗಿ ಬಂದ ಅಲ್ಲಿ ಅನಾಥಾಶ್ರಮ ಹೋಗಿ ಕೊಟ್ರೆ ಅಲ್ಲಿ ಹವಾ ಹೆಚ್ಚಾಕತ್ತೇನೆ? ನಿನಗೂ ಒಟ್ಟ ತಿಳುವಳಿಕೆನೇ ಇಲ್ಲ.
ತಮ್ಮ, ಆಡಂಬರದ ಅವಶ್ಯಕತೆ ನಮಗಿಲ್ಲ. ಹಸನ್ ಅಂದವ್ರಿಗೆ ಎರಡ್ ತುತ್ತು ಊಟ ಹಾಕಿದ್ರ ಆ ಭಗವಂತ ನಮಗಟ ಮೆಸ್ತಾನ.
ಹೌದು ದಾದಾ ಹೇಳುದು ಕರೆಕ್ಟ್ ಐತಿ, ನಮ್ ಟೀಚರ್ ಅದನ್ನ ಹೇಳ್ತಾರ. ಬಾ ದಾದಾ ನಾವು.
ಏ ಬಾ ಇಲ್ಲಿ, ಹೊಂಟಾಳ್ ಲಂಗದಾವಣಿ ಹಾಕೊಂಡು ಅನಾಥಾಶ್ರಮ ಅಂತ ಅನಾಥಾಶ್ರಮ. ಆಡಂಬರದ ಅವಶ್ಯಕತೆ ನಿಮಗಿರ್ಲಿಕ್ಕಿಲ್ಲ, ಆದ್ರ ನಮಗೈತಿ. ಯಾಕಂದ್ರ ಈ ಸಮಾಜದೊಳಗ ಒಂದು ಪ್ರೆಸ್ಟೀಜ್ ಅನ್ನೋದ್ ಐತ್ ನಮಗ. ಇವ್ರಿಗೆ ಊರ್ ತುಂಬಾ ಮಂದಿ ಪರಿಚಯ ಇದಾರ. ಮಗಳು ಹುಟ್ಟು ಹಬ್ಬದ ದಿನ ಪಾರ್ಟಿ ಕೊಡ್ಲಿಲ್ಲ ಅಂದ್ರ ನಮ್ ಮರ್ಯಾದೆ ಏನಾಗಿತೈತು? ಅದಕ್ಕ ನಾವೆಲ್ಲ ಪಾರ್ಟಿಗ್ ಹೋಗ್ತೀವಿ, ನೀವ್ ಬೇಕಾದ್ರ ಮನ್ಯಾಗಾರ ಇರ್ರಿ, ಇಲ್ಲ ಅನಾಥಾಶ್ರಮಗಾರ ಹೋರಿ. ಏ ನಡಿ, ಅರ್ಬಿ ಚೇಂಜ್ ಮಾಡಾಕತ್ತಿ.
ಶಾರದಾ, ನೀನು ಜೀವಂತ ಇರ್ಬೇಕಾಗಿತ್ತು. ಇರ್ಲಿ, ನಾನಾರ ಹೋಗಿ ಆ ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಊಟ ಹಾಕ್ಸಿ ಬರ್ತೀನಿ. ಯಾಕಂದ್ರ ನನ್ನ ಮೊಮ್ಮಗಳ ಬರ್ತಡೇ ಇವತ್ತೈತಿ. ಆ ಪುಣ್ಯ ಅಕ್ಕಿಗಾರ ತಟ್ಲಿ.
ಅಪ್ಪ,
ಹ್ಮ್ ಏನೋ ಮಗಳ ಈಗ ಬಂದೆ ಸ್ಕೂಲಿಂದ? ಐಸ್ ಕ್ರೀಮ್ ಕೊಡಸ್ತೀನಿ ತಂಗಿ, ನೀ ಏನ್ ಕಾಳಜಿ ಬಿಡು.
ಏ ಐಸ್ ಕ್ರೀಮ್ ಮಾರಾಕಿನ ನಾ ಕೊಟ್ಟಿದ್ ರೊಕ್ಕ ಎಲ್ಲಿಟ್ಟಿ?
ಅಮ್ಮ
ಎಲ್ಲಿಟ್ಟಿ ರೊಕ್ಕ?
ಕಳ್ದಾವಮ್ಮ.
ಕಳ್ದಾವು. ನಾ ನಿಮ್ ಟೀಚರ್ಗೆ ಫೋನ್ ಹಚ್ಚಿ ಕೇಳೀನಿ. ಖರೆ ಹೇಳು, ಖರೆ ಹೇಳು, ಹೇ ಖರೆ.
ಏಯ್, ಎದಕ್ ಬಿಡಾತಿದೆ ಹುಡುಗಿನ?
ಎದಕ್ ಬಡ ಆತಿ ಅಂದ್ರ ನಿಮ್ ಮಗಳು ಏನ್ ಮಾಡ್ಯಾ ಕೇಳ್ರಿ.
ಈ ಮನೆ ಅಂತದ
ಏನ್ ಮಾಡಿ ಹೇಳು, ಎಲ್ಲಿಟ್ಟಿ ರೊಕ್ಕ?
ನೀ ಹಂಗೆಲ್ಲ ಇದ್ ಮಾಡ್ಬೇಡ ತಂಗಿ. ಹೇಳ ನೋಡು, ಎಲ್ಲಿಟ್ಟಿ ರೊಕ್ಕ?
ಹೊಡಿತಾರನ ಸಣ್ಣ ಹುಡುಗಿಗೆ.
ಬಾಯಿ ಬಿಡ್ತೀಯ ಕೊಡ್ಲ ಅಂದ.
ನಿಜ ಹೇಳ್ತೀನಮ್ಮ,
ಹೇಳು ಏನ?
ನಮ್ ಫ್ರೆಂಡ್ ಅವ್ರ ಅಪ್ಪ ತೀರ್ಕೊಂಡಾರ, ಅವ್ರ ಅಮ್ಮಾಗ ಆರಾಮಿಲ್ಲ, ಅದಕ್ಕ ಫೀಸ್ ತುಂಬಿಲ್ಲ. ಫೀಸ್ ತುಂಬಿಲ್ಲ ಅಂದ್ರ ಹಾಲ್ ಟಿಕೆಟ್ ಕೊಡಂಗಿಲ್ಲ, ಅದಕ್ಕ ರೊಕ್ಕ ಕೊಟ್ಟಿನಿ.
ಇಂಥವೆಲ್ಲ ದಾನ ಧರ್ಮ ಮಾಡೋ ಗುಣ ಎಲ್ಲಿ ಕಲ್ತಿದಿ? ಬುದ್ಧರ ಐತೆ ಇಲ್ಲ ನಿನಗ?
ಏಯ್ ಏಯ್ ಯಾಕೆ ಹೊಡಿಯತ್ತಿದೆ ಹುಡುಗಿಗೆ?
ಇನ್ನೊಂದ್ಸಲಿ ಮಾಡ್ತೇನ.
ಏನ್ ಹೋದ್ರ ಹೋತಾಳ, ಕೊಟ್ಟಾಳು, ಏನ್ ತಪ್ಪೈತಿ ಅದ್ರಾಗ? ನಾ ಇನ್ನೊಂದ್ಸಲ ಪೀಸ್ ಕೊಡ್ತೀನಿ ತಗೋ.
ಇದೆಲ್ಲಾ ಗುಣ ಎಲ್ಲಿದ್ ಬರಾತವು ನನಗ್ ಗೊತ್ತೈತಿ. ಇದಕ್ಕೆಲ್ಲಾ ಕಾರಣ ನಿಮ್ಮಪ್ಪನೇ. ನನಗ್ ಗೊತ್ತೈತಿ ಏನ್ ಮಾಡ್ಬೇಕಂತ. ಇನ್ನೊಂದ್ಸಲಿ ಹಿಂಗ್ ಮಾಡಿದ್ರ ನೋಡ್ ಮತ್ತ. ನಡಿ.
Te peguei! Espera aí, eu te conheço. Você é da Patrulha Canina. Eu tava pensando, eu devia.
Hello, ಯಾರ್ರಿ? ಹೌದ್ರಿ, ಆಯ್ತ್ರಿ, ನಮ್ ಪಪ್ಪ ಹೇಳ್ತೇನ್ರಿ. ಹಲೋ ಪಪ್ಪ.
ಬೇಬಿ, ಯಾರಿಗ್ ಫೋನ್ ಮಾಡಿದೆ?
ಅಮ್ಮ, ದಾದಾ ತಲಿ ತಿರುಗ್ ಬಿದ್ದಾರಂತ, ಅದಕ್ ಪಪ್ಪ ಫೋನ್ ಮಾಡ್ಲಿಕತ್ತಿದ್ದೆ.
ಹೌದಾ? ನೋಡ್ ಬೇಬಿ, ಇದೆಲ್ಲ ವಿಷಯ ಪಪ್ಪ ಹೇಳ್ಬಾರ್ದು. ಹೋಗು, ನೀವ್ ಓದ್ಕೋ. Hello baby.
ಹಾ ಹೇಳಿ, ಏನಾಯ್ತು? ಎದಕ್ಕೆ ಹಚ್ಚತ್ತ ಹೇಳಕ್ಕೆ?
ಅಯ್ಯೋ, ಅಕ್ಕಿ ಸಣ್ಣ ಸಣ್ಣಕ್ಕೆಲ್ಲ ಫೋನ್ ಮಾಡತಾಳ, ಗೊತ್ತೇ ಐತ್ಲಾ ನಿಮಗ.
ಹ್ಮ್ ಆಯ್ತ್ ಬಿಡು, ಆಕಿದ್ ಬರೇ ಇದ್ದದ. ಮತ್ತೆ ನೆಕ್ಸ್ಟ್ ಪ್ಲಾನಿಂಗ್?
ಮತ್ತ ಸಿನಿಮಾ ಟಿಕೆಟ್ ಬುಕ್ ಮಾಡಿದ್ರಿ?
ಹಾ ಸಂಡೇ ಯಾವತ್ತಿದ್ರು ನಿಂದ ಚಿನ್ನ. ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಷ್ಟೇ ಅಲ್ಲ, ಯಾವ ಹೋಟೆಲ್ದಾಗ ಊಟ ಮಾಡ್ಬೇಕು ಅನ್ನೋದು ನಾ ಆಲ್ರೆಡಿ ಫಿಕ್ಸ್ ಮಾಡೀನಿ. ನೀ ಚಿಂತೆ ಮಾಡಕ್ ಹೋಗ್ಬೇಡ.
So sweet of you, I love you.
I love you too ಚಿನ್ನ. ಏ ಏನಿದ ಮುಂಜಾನೆ ಅದ್ರ ರೂಪಾಯಿ ರೈಸ್ ಮಾಡಿದಿ, ಮೂರ್ ಹೊತ್ತು ಬರೀ ಅನ್ನ ಸರ ಬಿಟ್ರೆ ಬ್ಯಾರೆ ಏನು ಗೊತ್ತಲ್ಲ ನಿನಗ. ಚಪಾತಿ ಅದ ಮಾಡಕ್ ಬರ್ತಲ್ಲ ನಿನಗ?
ಚಪಾತಿ ಅಷ್ಟೇ ತಿಂತೀರೇನ? ಅದಕ್ಕ ಪಲ್ಯನೂ ಬೇಕು. ನಿಮ್ಮ ಅಪ್ಪಗ ಹೋಗಿ ಕಾಯಿಪಲ್ಲೆ ತಗೊಂಬಾ ಅಂದ್ರ ಯಾರಿಗೋ ದಾನ ಮಾಡಿ ಬಂದಾನ.
ಯಾಪ ನೀನು ಹಂಗ್ಯಾಕ್ ಮಾಡ್ತಿ? ಒಟ್ಟ ನಿನಗ ಏನ್ ಹೇಳಿದ್ರು ಅಷ್ಟೇ ಐತಿ ನೋಡಿ. ನಿನ್ ಸಂಬಂಧ ನಾವ್ ಅನ್ನ ತಿನ್ನೋದಾತಿಲ್ಲಿ.
ತಮ್ಮ, ಯಾರಿಗೋ ಒಬ್ಬಗ ರೊಕ್ಕ ಕಡಿಮೆ ಬಡ್ದಾವಂತ ಗುಳ್ಗಿ ತೊಗೊಳಕ, ಅದಕ್ಕ ಕೊಟ್ಟು ಬಂದ್ಬಿಟ್ಟಿಪ್ಪ ಬಡು ಮನುಷ್ಯ.
ಅಲ್ಲ, ಬರೋ ಅಂತ ಹೇಳಿ ಇದ್ದಿದ್ ಐದ್ನೂರೆಲ್ಲ ಪೂರ ಕೊಡ್ತಾರನ? ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟ ಸಮಾಧಾನ ಮಾಡಿ ಬರ್ತದಕ್ಕೆ. ನೀ ಎಲ್ಲಾ ದಾನ ಸೂರ ಕರ್ಮ ಇದ್ದಾರ ಹೋಗಿ ಐದ್ನೂರ್ ರೂಪಾಯಿ ಕೊಟ್ಟ ಬಂದದಿ. ಅಲ್ಲ, ಅವ ಕೊಟ್ಟ ಕೊಡುವಲಕ್ಕ ನೀ ಏನೊಂದ್ ಐದ್ನೂರ್ ಕೊಡಾಕ ನಿನಗೇನಾಗಿತ್ತ?
ಇನ್ನೊಂದ್ ಐದ್ನೂರ್ ಕೊಟ್ರ ಅದ್ನು ಕೊಟ್ ಬರ್ತಾರೆ ಅವ್ರು. ಯಾವತ್ತರ ಸುಮ್ಮಿರ್ತಾರ ಹೇಳ್ರಿ ಅವ್ರು? ಬರೀ ಇಂತಾವೇ ಕಾರ್ಬಾರ್ಗಳು.
ಅದಕ್ಕೆ ಹೌದ್ ನಿನಗ ಒಬ್ರ ಕೆಲಸದವ್ನ ಇಟ್ಕೋ ಅಂತೇಳಿ.
ನಾವೆಲ್ಲ ಪಗಾರ ಕೊಟ್ಟು ಕೆಲ್ಸದವ್ರಿಗೆ ಇಟ್ಕೋತೀವಿ, ಮತ್ ಇವ್ರು ಇವ್ರು ಮೂರೊತ್ ಖಾಲಿನೇ ಇರ್ಬೇಕಾಗ್ತೈತಿ. ಈಗ ಅಟ್ಲೀಸ್ಟ್ ಇದು ಕೆಲ್ಸ ಮಾಡಿ ಅವ್ರ ಮೈ ಮಣಿಲಿಕತ್ತೈತಿ. ಇಲ್ಲ ಅಂದ್ರ ಅವು ಇವು ಜಡ್ ಬರ್ತಾವ್ರಿ.
ಪಾಪ್ ದಾದಾ ಕಷ್ಟದಾಗಿದ್ದೂರಿ ಹೆಲ್ಪ್ ಮಾಡ್ಯಾರ, ನೀವ್ ಯಾಕ್ ಬೈಲಿಕತ್ತೀರ ಅವ್ರಿಗೆ?
ಹೇ, ಯಾಕ್ ಭಯ ಆತಿರಂದ್ರ ದೊಡ್ಡೋರ್ ಮಾತಾಡುವಾಗ ಸಣ್ಣವ್ರ್ ಮಾತಾಡ್ಬಾರ್ದು, ಸುಮ್ ಕುಂಡ್ರು. ಅನ್ನ ನಾವು ಮೂರು ಮಂದಿ ತಿಂತೀವಿ, ನಿನಗ ಮೊದ್ಲೇ ಅನ್ನ ಅಂದ್ರ ಆಗ್ ಬರಂಗಿಲ್ಲ, ನೀ ಅನ್ನ ತಿಂತಿ?
ನಮ್ ಟೀಚರ್ ಹೇಳ್ಯಾರ ಅನ್ನದೊಳಗ ಬಾಳ್ ವಿಟಮಿನ್ಸ್ ಇರ್ತಾವಂತ, ಅದಕ್ಕೆ ನಾ ಇವತ್ ಅನ್ನನೇ ತಿಂತೀನಿ.
Baby come here. ಇದ್ ತಗೋ ಮಾಮಾರ, ಅಕ್ಕಿಗೆ ಒಯ್ದು ಸ್ಕೂಲಿಗೆ ಬಿಡ್ರಿ. ಇದ್ ತಗೋರಿ, ನೂರ್ ರೂಪಾಯಿ ಐತಿ, ಹೋಗ್ ತಾಟಕ್ ಆಗ್ತೈತಿ. ಬರೋ ಮುಂದ ನಿಮ್ಗ ಶುಗರ ಬಿ ಪಿ ಎಲ್ಲಾ ಅದರಿ, ನಡ್ಕೋತ ಬಂದ್ಬಿಡ್ರಿ.
ನಡಿ ಅವಿ, ಅಲ್ಲೇ ಆಟೋ ಬರ್ತೈತಿ, ಆಟೋದಾಗ ಹೋಗೋಣತ್ತ.
ದಾದಾ, ಈಗ ನೂರೇ ನೂರ್ ರೂಪಾಯಿ ಅದಾವ. ಈಗ ನಾವ್ ನೀವ್ ಆಟೋರಿಕ್ ಹೋಗ್ಬಿಟ್ರ ಎಲ್ಲಾ ಖರ್ಚಾಗ್ಬಿಡ್ತಾವ. ಈಗ ಈಗ ನಾವಿಬ್ರು ಜೋಡಿ ಇದೀವಲ್ಲ, ನಡ್ಕೋತ ಹೋಗುನು. ನೀ ಬರ್ಬೇಕಾದ್ರ ಆಟೋಕ್ ಬಾ.
ಹಾ ಆಯ್ತು, ಈಗ ನಡ್ಕೋತ ಹೋಗೋಣ.
ದಾದಾ, ಕೆಸ್ ಕಷ್ಟದಾಗಿದ್ದವ್ರಿಗೆ ಹೆಲ್ಪ್ ಮಾಡುದು ಒಳ್ಳೆ ಕೆಲ್ಸ ಅಂತೇಳಿ ನಮ್ ಟೀಚರ್ ಹೇಳ್ತಾರ. ಆದ್ರ ನೀ ಹೆಲ್ಪ್ ಮಾಡ್ಲಿಕ್ ಹೋದ್ರ ಮನ್ಯಾಗಿನವ್ರೆಲ್ಲಾ ಯಾಕ್ ಬೈತಾರ?
ಯಾರ ಏನಾಕ ಅನ್ವಲ್ರಕ್ವ, ಕಷ್ಟ ಆಗಿದ್ದಾರಿಗೆ ಸಹಾಯ ಮಾಡೋದು ನಮ್ಮ ಕೆಲಸ. ಆ ಮಿಕ್ಕಿದ್ದೆಲ್ಲ ಭಗವಂತ ನೋಡ್ಕೊತಿರ್ತಾನ.
ಆಯ್ತ್ ದಾದಾ, ನಾನು ನಿನ್ನಂಗೆ ಬೆ ಕಷ್ಟದಾಗಿದ್ದವ್ರಿಗೆ ಹೆಲ್ಪ್ ಮಾಡ್ತೀನಿ.
ಹಾ.
ಹಲೋ,
ಹಾ ಹೇಳಲೆ.
ಏನ್ ಮಾಡಾತಿ? ಏನ್ ಫೋನ್ ಇಲ್ಲ ಏನಿಲ್ಲ?
ಏನಿಲ್ಲಪ್ಪಾ, ಮೂರೊತ್ ಮನ್ಯಾಗಿನ್ ಕೆಲ್ಸಾನೇ ಮಾಡೋದಲ್ಲ, ನಿಂದೇ ಆರಾಮ ಐತ್ ತಗೋ.
ಹಂಗ್ಯಾಕ ಅನ್ನತಿ?
ಹಂಗೆ ಇದ್ ಮತ್ತೇನ್ ಮಾಡೋದು, ಅತ್ತಿ ಮಾವ ಎಲ್ಲಾ ನೋಡ್ಕೊಂಡು ಮನ್ಯಾಗ ಮಾ ಮಾಡ್ಬೇಕ್, ನಿಂದೇ ಆರಾಮ್ ಐತ್ ನೋಡು.
ಹಂಗಲ್ಲ ಅದು, ನಾ ನಮ್ಮ ಮಾವನ ಹಿಡ್ದೊಳಗ್ ಇಟ್ಕೊಂಡಿನಂತ ಹಂಗದಾರ ಅವ್ರ.
ಏನ್ ಹೇಳುದಲ್ಲೇ, ಆದ್ರೂ ನಿಂದ್ ಆರಾಮ್ ಐತಿ. ನನ್ ಗಂಡ ನಂದ್ ಹೇಳಿದ್ ಮಾತೇ ಕೇಳಂಗಿಲ್ಲ.
ಯಾಕ ಏನಂತಾನ?
ಅವೇನಂತಾನ, ಬ್ಯಾರೆ ಇರೋನಂದ್ರ ಇಲ್ಲ ನಿನ್ನ ಬಿಡ್ತೇನೆ ಹೊರತು ನಮ್ ತಾಯಿ ತಂದಿನ್ ಬಿಡಂಗಿಲ್ಲ ಅಂತ ಹೇಳ್ತಾನ.
ಹ್ಮ್ ಅವ ಹಂಗ ಯಾಕ್ ಹೇಳ್ತಾನಂದ್ರ, ನಿಮ್ ಅತ್ತಿ ಮಾವ ಅಟ್ ದೊಡ್ಡದು ಆಸ್ತಿ ಅಂತಸ್ತ ಎಲ್ಲಾ ಮಾಡಿ ಪವರ್ ಇಟ್ಕೊಂಡಾರ. ನಮ್ಮ ಮಾವನು ಅದಾನ, ನಾವ್ ಹಾಕಿದ್ದೆ ಕೂಳ್ ತಿನ್ಕೋತ ಮೂರ್ ಹೊತ್ತ ಅದೇ ಆ ಸೋಫಾ ಸೆಟ್ ಮ್ಯಾಲ ಇಲ್ಲ ಅಲ್ಲಿ ಆ ಬೆಡ್ ಮ್ಯಾಲ ಮೂರ್ ಹೊತ್ ಬಿದ್ಕೊಂಡೇ ಇರ್ತಾನ. ಅದ್ರ ಬಿಟ್ಟು ಬ್ಯಾರೆ ಕೆಲ್ಸನೇ ಇಲ್ಲ ಅವನಿಗೆ.
ಹ್ಮ್
ಅದಕ್ಕ ನಾವ್ ಹೇಳ್ದಂಗೆ ಕೇಳ್ಬೇಕವ.
ಏನ್ ಮಾಡುದ್ ಬಿಡಲೆ, ಆದ್ರೂ ನಿಂದ್ ಆರಾಮ್ ಐತಿ.
ಹೌದ್ವಾ, ಸುಳ್ಳ ಯಾಕೆ ಹೇಳಿ, ನನ್ ಗಂಡ ನನಗ ಎಲ್ಲಾ ತರ ಫ್ರೀಡಮು ಕೊಟ್ಟಾನ. ನನಗ್ ಹೆಂಗ್ ಬೇಕಲಾ ಹಂಗ ಅದೀನಿ.
ಹೌದೌದು, ನನ್ ಗಂಡ ಅದಾನ ನೋಡವ, ಮೂರೊತ್ತು ಮನ್ಯಾಗೆ ಬಿತ್ಕೊ ಅಂತ ಹೇಳ್ತಾನ. ಹೌದಲ್ಲೇ, ನಿಮ್ಮ ಮಾವತ್ತೇನು ಕೆಲ್ಸ ಮಾಡಲ್ಲ ಏನ್ ಮನ್ಯಾಗಿಂದತ್ತು ಹೊರಗೆ ಹೊರಗಿಂದ ಹೊಲ್ದಾಗಿಂದತ್ತ?
ಅಯ್ಯೋ, ಏನ್ ಕೆಲ್ಸ ಮಾಡ್ತಾನವ. ಅವನಿಗೆ ಏನಾರ ತಗೊಂಬಾತ ಅಂಗಡಿ ಕಳ್ಸಿದ್ರ ಕೊಟ್ಟಿದ್ ರೊಕ್ಕ ಎಲ್ಲಾ ದಾನ ಮಾಡಿ ಬರಕೈಲೆ ಮನಿಗ್ ಬರ್ತಾನ. ಇದೇ ಆಯ್ತು ಬರೇ ಅವಂದು. ಅದಕ್ಕವಾ ಅವನ್ ಕಲಾಗ ಸಾಕ್ ಸಾಕಾಗೈತಿ, ಯಾವಾಗ ನೆಗದ್ ಬಿದ್ ಹೋಗ್ಕಾನ ಏನ.
ಹೋಗ್ಲಿ ಬಿಡಲೆ, ನಿನ್ ಮಗಳು ನಿನ್ ಗಂಡ ನೀರೇ ಆರಾಮದಿರಲ್ಲ.
ನಾವ್ ಆರಾಮ್ ಅದೀವ. ಇದೊಂದ್ ಮುದೋಡ ಒಂದು ಬಾಯಾಗ ಮಣ್ಣ್ ಹಾಕೊಂಡ್ ಹೋದ್ರ ಇನ್ನಟ್ ಆರಾಮ್ ಇರ್ತೀವಿ. ಯಾವಾಗ ತೊಲಗ್ತದ ಏನ. ಆಯ್ತಾ, ನಾನು ಇಡ್ತೀನಿ, ಕೆಲಸ ಅದಾವ ನಾನು.
ಆಯ್ತ್ ಸರಿ, ನಾನು ಕೆಲ್ಸದವಲ್ಲ, ಏನು ತಪ್ಪ ತಿಳ್ಕೊಳಕ್ ಹೋಗ್ಬೇಡ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ಅಂತ ಮತ್.
ಹ್ಮ್, ಓಕೆ, ಬಾಯ್.
ಬಾಯ್.
ಮಾಮಾರ ಮಾಮಾರ, ಹಿಂಗ್ ಮಕ್ಕೊಂಡ್ರ ಹೆಂಗ್ರಿ? ನನಗ ತಲಿ ಬಾಳ್ ನುಸಾತೈತ್ರಿ, ಒಂದ್ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಬರ್ಲಾ?
ಶಿವ ಶಿವ ಶಿವ, ಇಷ್ಟೆಲ್ಲ ಅನಿಸ್ಕೊಂಡು ಈ ಮನ್ಯಾಗ ಇರ್ಬೇಕಲ್ಪ ಭಗವಂತ. ಬೇಡ, ಇನ್ಮೇಲ ಈ ಮನಿಯೊಳಗ ನಾ ಇರುದು ಬೇಡ, ಎಲ್ಲಾರ ದೂರ ಹೋಗಿ ಬಿಡ್ತೀನಿ. ಬೇಡ ಶಿವ ಶಿವ, ಅವರನ್ನ ಯಾಕೊಂದಕ್ಕ ನೆಮ್ಮದಿಯಾಗಿ ಇದ್ರೆ ಸಾಕು, ನಾನು ಎಲ್ಲಾರ ದೂರ ಹೋಗಿ ಬಿಡ್ತೀನಿ. ಶಿವ ಶಿವ, ಬೇಡ. ಬಾಲು, ಒಂದು ಸಣ್ಣ ಸಹಾಯ ಮಾಡಪ್ಪ.
ಏನಪ್ಪಾ ಅಂತದು?
ಪುಟ್ಟಿ ಸಾಲಿ ಹೋಗ್ಯಾಳ, ಆಕಿ ಸಾಲಿಯಿಂದ ಬರುದ್ರೊಳಗಾಗಿ ನನ್ನನ್ನ ಹೋದ ಆ ವೃದ್ಧಾಶ್ರಮಕ್ಕೆ ಬಿಟ್ಟು ಬಾರಪ್ಪ, ವೃದ್ಧಾಶ್ರಮಕ್ಕೆ ಬಿಟ್ಟು ಬಾರ.
ಯಾಕಪ್ಪ ಏನಾಗೈತಿ ನಿನಗ ಅಂತದ? ಹಾ, ಏನ ಮನ್ಯಾಗ ಊಟಕ್ಕೆ ಹಾಕಿಲೋ, ನಿಂಗ್ ಇರಾಕ್ ಜಾಗ ಕೊಟ್ಟಿಲ್ಲೋ, ಈ ಮನೆ ನಿಂದ ಐತೆ, ನೀ ಯಾಕೆ ಅಲ್ಲಿ ಹೋಗ್ಕಲ್ಲ ಅಂತ ಹೇಳತ್ತಿದೆ?
ಇಲ್ಲಪ್ಪ, ನನ್ನ ವಾರಿಗೆ ಅವ್ರೆಲ್ಲರೂ ಅಲ್ಲಿದಾರ, ಟೈಮ್ ಪಾಸ್ ಆಕತಿ, ಅದ್ರ ಸಲುವಾಗಿ ನನ್ನ ಓದಲ್ಲಿ ಬಿಟ್ಟು ಬಾರ.
ಇಲ್ರಿ ಮಾಮಾರ, ನೀವು ಒಳ್ಳೆ ನಿರ್ಧಾರ ಮಾಡಿರಿ. ಹೌದ್ರಿ, ಈ ವಯಸ್ನಾಗ ನಿಮ್ ಏಜ್ದವ್ರ ಜೋಡಿನೇ ಇರ್ಬೇಕ್ ನೀವು. ಬೇಬಿ, ಹೋಗ್ಬಿಟ್ ಬಾ ಅವ್ರನ್ನ.
ಆಯ್ತು, ನಿನಗೂ ಓದಬೇಕಾಗಿತ್ತು, ನಮ್ಮ ಅಪ್ಪ ಓದಬೇಕಾಗೈತಿ. ಆಯ್ತಾ, ಬಿಟ್ಟು ಬರ್ತೀನಿ.
ಅಂದಂಗ ಮಾಮರ, ನೀವೇನೋ ಹಿಡ್ಕೊಂಡ್ ಹೊಂಟಿರಿ. ಓಹೋಹೋ, ಈಸ್ ದಿನ ಮಾಡಿದ್ ಕಳ್ಳಗಂಟೆಲ್ಲ ತಗೊಂಡ್ ಹೊಂಟ್ರೆ ನೀವು ಆಶ್ರಮಕ್ಕ?
ಇಲ್ಲವ, ಹಂಗ ಗಂಟು ಮಾಡ್ಕೋಬೇಕಾಗಿತ್ತಂದ್ರ ಎಂದೋ ಮಾಡ್ಕೋತೀನಿ. ದುಡ್ದದ್ದೆಲ್ಲ ನಿಮ್ಗಾಗೇನ ಇಟ್ಟು ಬಿಟ್ಟನ. ಇದು ನನ್ನ ಹೆಂಡತಿ ಫೋಟೋವ, ಬೇಕಾದ್ರ ನೋಡು.
ಹಾ ಹಾ, ತೋರ್ಸೋದೆಲ್ಲ ಏನ್ ಬ್ಯಾಡ್ರಿ, ನೋಡಿದ್ರ ಗೊತ್ತಾಕೈತ್ ಫೋಟೋ ಐತೆತ್ತ. ಒಳ್ಳೇದಾಯ್ತು ತಗೊಂಡ್ ಹೊಂಟಿರೋದು. ಬೇಬಿ ಹೋಗ್ ಬಿಟ್ ಬಾ. ಹಾ ಹ್ಮ್.
ಬಿಟ್ಟು ಬರ್ಲಿ ಹಂಗಾರ? ಆಯ್ತ್, ನೀ ಹೇಳುದ್ ಹಚ್ಚೋ, ನಾ ಹೋಗೋದ್ ಹೆಚ್ಚು, ಬಿಟ್ಟು ಬರ್ತೀನಿ ತಗೋ. ನಡಿಯಪ್ಪ ಸಕಾಸ್.
<laughs> ಅಂತ ಪೀಡೆ ತಲುಪ್ತು. ನಾ ಅನ್ಕೊಂಡಿದ್ದೆ ಇವ ಹೊಗಿ ಹಾಕ್ಸ್ಕೊಳ್ಳುತನ ನಮ್ಮ ಹೆಣಕ್ಕೆ ಮೂಲ ಹಾಕನಂತೇಳಿ. ಇವ ಹೋಗಿದ್ದ ಒಳ್ಳೇದಾಯ್ತು. ಇನ್ಮೇಲ ನಾನು, ನನ್ ಗಂಡ, ನನ್ ಮಗಳು ಆರಾಮ್ ಇರ್ಬೋದು.
ಎಕ್ಸ್ಕ್ಯೂಸ್ ಮೀ, ನಮಸ್ಕಾರ.
ನಮಸ್ತೆ.
ನೀವು ನಮ್ಮ ಅಪ್ಪಾರ ಜೊತೆ ಭಾಳ ಕ್ಲೋಸ್ ಆಗಿ ಮಾತಾಡತ್ತಿದ್ರಿ, ಅವ್ರಿಗೆ ನಿಮ್ ಪೈಲಾಡದ ಪರಿಚಯ ಏನ್ರಿ?
ಅವರು ಮೂವತ್ತು ವರ್ಷದಿಂದ ನಮ್ಮ ಪರಿಚಯ. ಆ ಅನಾಥ ಮಗು ನೀವ ಅಂತ ಅನಸತ್ರಿ. ಎಂತ ಕಾಲ್ ಬತ್ ನೋಡ್ರಿ. ಅವ್ರು ನಮ್ಮಲ್ಲಿ ಬಂದ ಒಂದ್ ಅನಾಥ ಮಗುನ ಒಯ್ದ ಅವ್ರು ಜೋಕಿ ಮಾಡಿದ್ರು. ಈಗ ಅವ್ರನ್ನ ನೀವ ತಂದಿಲ್ಲಿ ಅನಾಥ ಆಶ್ರಮಕ್ಕ ಬಿಟ್ಟಿರಿ. ಎಂತ ಕಾಲ್ ಬತ್ತಪ್ಪ. ಶಿವ ಶಿವ ಭಗವಂತ.
ಅಳಾತಿರಿ? ನಿಮ್ಮ ಅಪ್ಪ ಹೋಗಿರೋದು ವೃದ್ಧಾಶ್ರಮಕ್ಕ, ಸ್ಮಶಾನಕ್ಕಲ್ಲ.
ಯಾರ ಬಗ್ಗೆ ಏನ್ ಮಾತಾಡತ್ತೀರಿ? ಹಾ, ಇದೆಲ್ಲ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ನಂದ ತಿಳ್ಕೊಂಡಿರಿ, ಅವ್ರು ಕೊಟ್ಟ ಭಿಕ್ಷೆ ಇದೆ. ನನ್ನ ಅನಾಥಾಶ್ರಮದಿಂದ ತಂದ ಸಾಕಿ ದೊಡ್ಡವನ್ ಮಾಡಿ ಅಷ್ಟ ಅಲ್ಲ, ನಿಮ್ಮ ಅಪ್ಪ ನನಗೆ ಹೆಣ್ಣು ಕೊಡ್ತಿದ್ದ, ನಾ ಅನಾಥ ಅಂತ ಹೇಳಿ ಹೆಣ್ಣು ಕೊಡ್ತಿರ್ಲಿಲ್ಲ. ನಿನ್ನ ಮದುವೆ ಮಾಡಿಸಿದ ಇವ್ರ. ಕೊನೆಗೂಡ ಅವ್ರಿಗೇನ್ ಕೊಟ್ಟೆ, ಹೋಗಿ ರುದ್ರಾಶ್ರಮ ಬಿಟ್ಟೆ.
ರೀ, ನೀವ್ ಅಷ್ಟ ಅಲ್ಲ, ನಾನು ದೊಡ್ಡ ತಪ್ಪ ಮಾಡ್ದೆ. ಪಾಪ ಅವ್ರಿಗೆ ಏನೇನೋ ಮಾತಾಡ್ದರಿ. ಬರ್ರಿ, ನಾವ್ ಹೋಗಿ ಅವ್ರ ಕಾಲ್ ಮೇಲೆ ಉಳ್ಳಾಡರೆ ಮನೆಗ್ ಕರ್ಕೊಂಡ್ ಬರೋನು ಬರ್ರಿ.
ನೋಡು, ಆ ಟೈಮ್ ಸದ್ಯಕ್ಕೆ ಮೀರ್ ಹೋಗೈತೆ.
ರೀ, ನಾ ಏನಾರೇ ಮಾಡ್ತೀನಿ, ಅವ್ರ ಕಾಲ್ ಹಿಡಿದ್ರೆ ಮನಿಗ್ ಕರ್ಕೊಂಡ್ ಬರೋನ್ರಿ. ಇಲ್ರಿ, ನಮಗ ದೊಡ್ಡ ಪಾಪ ಹತ್ತೈತಿ. ಇದೆಲ್ಲಾ ಅವ್ರು ನಮಗ್ ಕೊಟ್ಟ ಭಿಕ್ಷೆ, ಅವ್ರನ್ನ ಮನೆಯಿಂದ ಹೊರಗ್ ಹಾಕಿ. ಅಯ್ಯೋ ಬರ್ರಿ, ಹೋಗ್ ಕರ್ಕೊಂಡ್ ಬರೋನ್ ಬರ್ರಿ. ಅಪ್ಪ ಮಾಮಾರ, ನನ್ ಕ್ಷಮಿಸ್ಬಿಡ್ರಿ, ಏನೋ ತಿಳಿಲಾರ್ದೆ ತಪ್ಪ ಮಾಡೇನ್ರಿ. ಸ್ವಲ್ಪ ತಪ್ಪ ಮಾಡಿಲ್ರಿ, ಬಹಳ ದೊಡ್ಡ ತಪ್ಪ ಮಾಡೇನ್ರಿ. ಆದ್ರೂ ನಿಮ್ ದೊಡ್ಡ ಮನ್ಸೈತೈತ್ ನನಗ್ ಗೊತ್ತ್ರಿ. ದಯವಿಟ್ಟು ಕ್ಷಮಿಸ್ಬಿಡ್ರಿ ಮಾಮಾರ.
ಅಪ್ಪ, ನನ್ನ ಕಡೆ ತಪ್ಪಾತ್ಮ, ದಯವಿಟ್ಟು ಇದೊಂದ್ಸಲ ನನ್ನ ಕ್ಷಮಿಸ್ಬೇಕಪ್ಪ. ಇಲ್ಲ ಆದ್ರೆ ಕೊನೆ ಸರ್ತಿ ನನ್ನ ಭಾರ ಹೊರಬೇಕಾಕತಿ ಸ್ಮಶಾನ ಹೋಗಾಕ.
ಬಾಲು, ಅಪರಾಧಿ ನೀನಲ್ಲಪ್ಪ, ಅಪರಾಧಿ ನಾನು. ಯಾಕಂದ್ರ ನಿಮ್ಮವ್ಗ ಮಾತ್ ಕೊಟ್ಟಿದ್ನಿ, ಬಾಲೂನ್ ಕಣ್ಣಾಗ ನೀರ್ ಹಾಕ್ಸುದಿಲ್ಲ ಅಂತ. ಯಾಕ್ ಶಾರು ದಿನ ದಿನ ಒಳಗ್ ಬರಾಕತ್ತಿ, ಚಿಂತೆ ಮಾಡಾಕತ್ತಿ ಏನ?
ಏನಿಲ್ಲ ರೀ.
ಯಾಕ್ ಶಾರು, ಯಾಕ್ ಚಿಂತೆ ಮಾಡಾಕತ್ತಿದ್ದಿ? ಎಷ್ಟ್ ದವಾಖಾನಿ ತೋರ್ಸಿದ್ರು ಕಡಿಮೆನ ಆಗವಲ್ದ.
ನನಗೆದ್ರ ಚಿಂತ್ರಿ, ಬಾಲುದೇ ಚಿಂತಿ. ಅನಾಥ ಆದವನ್ನ ತಗೊಂಡ್ ಬಂದ ಜೋಪಾನ್ ಮಾಡ್ದೇವ್ರಿ. ಎಲ್ಲಿ ನಾ ಹೋದ್ ಬಳಕ ಮತ್ತ ಬಾಲು ಅನಾಥ ಆತನಂತ ಅನ್ಸಾತೈತಿ. ಅವಂಗ ಏನು ಆಗ್ಲಾರ್ದಂಗ, ಕಣ್ಣಾಗ ಒಂದ್ ಹನಿ ಕಣ್ಣೀರ್ ಬರ್ಲಾರ್ದಂಗ ನೋಡ್ಕೋತೀನಂತ ಹೇಳಿ ನೀವ್ ಮಾತ್ ಕೊಡ್ರಿ ನನಗ.
ಏನ್ ಮಾತತ್ ಮಾತಾಡ್ತಿ ಶಾರು? ಆದಿದ್ರ ಏನಾಗೈತಿ, ಯಾಕ್ ಚಿಂತೆ ಮಾಡ್ತಿ? ಎಲ್ಲಾ ಚಲೋ ಆಕತಿ, ಚಿಂತೆ ಮಾತ್ರ ಮಾಡಾಕ್ ಹೋಗ್ಬೇಡ.
ರೀ, ನನ್ ಮಾತ್ ಕೊಡ್ರಿ.
ಶಾರು, ನನಗ ಯಾರದಾರ? ಇರಾವ ಒಬ್ಬ ಮಗ, ಅವನ ಬಾಲು, ಅವನ ನನ್ನ ಸರ್ವಸ್ವ. ಅವ ಏನು ಆಗ್ಲಾರ್ದಂಗ ನೋಡ್ಕೋತೀನಿ ಶಾರು. ನಿನ್ ಕಣ್ಣಾಗ ನೀರ್ ಹಾಕ್ಸಿ ಅಪರಾಧಿ ನಾನಾದೆ ಕಂದ, ಅಪರಾಧಿ ನಾನ.
ಮಾಮಾರ ಬರ್ರಿ ಒಳಗ್. ನಮಸ್ಕಾರ ಎಲ್ಲಾರ್ಗು. ಫಸ್ಟ್ ಆಫ್ ಆಲ್ ಎಲ್ಲಾರ್ಗು ಧನ್ಯವಾದಗಳು. ಯಾಕಂದ್ರೆ ನಾನು ಒಂದೇ ವಿಡಿಯೋಕ್ಕ ನೀವು ಬಹಳ ಪ್ರೀತಿ ತೋರ್ಸಿರಿ.
ಆ ಬಾಳ ಸಪೋರ್ಟ್ ಮಾಡಿರಿ. ಆ ಈ ಎರಡನೇ ವಿಡಿಯೋ ಬಗ್ಗೆ ನಿಮ್ಗೆ ಹೆಂಗ್ ಅನಸ್ತಂತ ಹೇಳಿ ನೀವು ಕಮೆಂಟ್ ಮಾಡಬೇಕು. ಮತ್ ಇದ್ರ ಮೂಲಕ ನಾವ್ ಹೇಳಕ್ ಹೊರಟಿರೋದೇನಂದ್ರ, ವಯಸ್ಸಾದವ್ರಿಗೆ ಅವ್ರಿಗ್ ಬೇಕಾಗಿರೋದು ಮೂರೊತ್ತಿನ ಊಟ ಮತ್ ಸ್ವಲ್ಪ ಪ್ರೀತಿ ಅಷ್ಟ. ಅಷ್ಟ್ ಕೊಟ್ರ ಅವರು ಆರಾಮಾಗಿರ್ತಾರ, ನಾವು ಆರಾಮಾಗಿರ್ತೀವಿ. ಏನದರಿ ಜೀವನದಾಗ ಏನೂ ಇಲ್ಲ, ನಾವ್ ಏನು ತಂದೂ ಇಲ್ಲ, ಏನು ತಗೊಂಡು ಹೋಗುದಿಲ್ಲ, ಎಲ್ಲಾರು ಆರಾಮಾಗಿರೋದ್ ಅಷ್ಟ. ಸೊ ಈ ವಿಡಿಯೋ ಇಷ್ಟ ಆದ್ರ ಎಲ್ರೂ ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ.
ಹಂಗ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.